ಸ್ಪೆಷಲಿಸ್ಟ್ ಇದ್ದಾವೆ. ನಮ್ಮ ಮನುಷ್ಯನ ಊಹೆಗೆ ನಿಲುಕದೇ ಇರುವಂತಹ ಐಡಿಯಾಸ್ ನ ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆನೆ ಅವಕ್ಕೆ ಕಂಡುಹಿಡ್ಕೊಂಡಿದ್ದಾವೆ. ನಾವು ಇಲ್ಲಿ ನಿಮ್ಗೆ ಏನಾದ್ರು ಕಾಣಿಸ್ತಾ ಇದೆ? ಇಲ್ಲಿ ಏನಾದ್ರು ಬಲೆ ಕಾಣಿಸ್ತಾ ಇದೆ ನಿಮ್ಗೆ? ಇಲ್ಲ ಅಲ್ಲ?
ಹ್ಮ್ ಇಲ್ಲ.
ಇಲ್ಲಿ ಇಲ್ಲಿಂದ ಬನ್ನಿ, ಈ ಸೈಡ್ ಇಂದ ಬನ್ನಿ, ಈಗ ಈ ಸೈಡ್ ಬನ್ನಿ ನೋಡಿ ಇಲ್ಲಿ. ಇದಕ್ಕೆ ಲ್ಯಾಡರ್ ವೆಬ್ ಸ್ಪೈಡರ್ ಅಂತ, ಒಳ್ಳೆ ಏಣಿ ಆಕಾರದಲ್ಲಿ ನೋಡಿ ನಿಮ್ಗೆ ಇಡೀ ನಮಗೆ ಎದುರುಗಡೆಯಿಂದ ನೋಡುವಾಗ ಇಲ್ಲಿ ಬಲೆ ಇರೋದೇ ಗೊತ್ತಾಗೋದಿಲ್ಲ, ಆದ್ರೆ ಈ ಸೈಡ್ ಇಂದ ನೋಡುವಾಗ ಇಡೀ ಇದಕ್ಕೊಂದು ಪರದೆ ತರ ಬಲೆ ಹಾಕಿದೆ. ಸೊ ಇಲ್ಲಿ ಯಾವುದೇ ಕೀಟಗಳು ಬಂದು ಹಿಂಗ್ ಬಂದು ಕೂತ್ಕೊಂಡ್ರೆ ಅಲ್ಲಿ ಹೋಗಿ ಕೂತ್ಕೊಳ್ತದೆ. ಇಲ್ಲಿ ಓ ಇಲ್ಲ ನೋಡಿ, ಪುನಃ ಒಂದು ಬಲೆ ನಾನು ಡಿಸ್ಟರ್ಬ್ ಮಾಡಿದೆ ಇಲ್ಲಿ. ಇದು ಇದೇ ಅದ್ರ ಓನರ್.
ಹ್ಮ್
ಇದಕ್ಕೆ ಹೆರೆನಿಯಾ ಅಂತ ಹೇಳ್ತೀವಿ. ಓ ನೋಡಿ ಈಗ ನೋಡಿ ಇದು ಬಿತ್ತಲ್ಲ, ಈಗ ಸುಮ್ನೆ ಬಿಡಿ, ಅದು ವಾಪಸ್ ಅದೇ ಜಾಗಕ್ಕೆ ಬರುತ್ತೆ.
ಹ್ಮ್
ಯಾಕಂದ್ರೆ ಅದು ಬೀಳ್ಬೇಕಾದ್ರೆ ಒಂದು ಸೇಫ್ಟಿ ಲೈನ್ ನ ಬಿಟ್ಟು ಬೀಳುತ್ತೆ. ನಾವ್ ಹೇಗ್ ಹಾರ್ಬೇಕಾದ್ರೆ ಒಂದು ಜಂಪ್ ಬರ್ಬೇಕಾದ್ರೆ ಒಂದು ಹಗ್ಗ ಇಟ್ಕೊಂಡು ಹಿಂಗೆ ಹಾರ್ತೀವೋ, ವಾಪಸ್ ಹಗ್ಗ ಇಟ್ಕೊಂಡು ಏರ್ತೀವೋ, ಅದೇ ನಮನೆ ಅದು ಬೀಳ್ಬೇಕಾದ್ರೆ ಒಂದು ಹಗ್ಗನ ತನ್ನ ಸ್ಪಿನರೆಟ್ಸ್ ಅಲ್ಲಿ ಬಿಟ್ಟು ಬಿದ್ದಿದೆ, ವಾಪಸ್ ಅದು ಅದ್ರ ಮೇಲಿಂದಲೇ ಏರುತ್ತೆ. ಈಗ ನೀವತ್ತೆ ಇಡೀ ಪ್ರಪಂಚದಲ್ಲಿ ಒಂದು ಮಡಗಾಸ್ಕರ್ನಲ್ಲಿ ಒಂದು ಬಗೀರಾ ಕಿಪ್ಲಿಂಗ್ ಅಂತ ಒಂದು ಜೇಡ ಇದೆ. ಅದು ಇಡೀ ಇಷ್ಟು ಐವತ್ತ ಮೂರು ಸಾವಿರ ಜೇಡ ಪ್ರಭೇದಗಳಲ್ಲಿ ಏಕೈಕ ಶುದ್ಧ ಸಸ್ಯಾಹಾರಿ. ಅವು
ಈಗ ಜೇಡಗಳು ಬಲೆ ಬಿಟ್ಟಿದ್ದನ್ನ ಅವೇ ವಾಪಸ್ ತಿಂತವೆ ಅಂತ ಹೇಳಿದ್ರಿ.
ಹೌದು.
ಸೊ ಹಾಗಿದ್ರು ಕೂಡ ನಾವು ಈಗ ಸುಮಾರಷ್ಟು ಒಂದು ಹಳೆ ಮನೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಜಾಗದಲ್ಲಿ ನಾವು ಸುಮಾರಷ್ಟು ಜೇಡರ ಬಲೆನ ನೋಡ್ತೀವಿ.
ಹಾ ಹಾ ಹೌದು.
ಅದನ್ನ ಯಾಕೆ ಅದು ಹಾಗೆ ಉಳಿಸಿ ಹೋಗಿದ್ದು?
ಹಾ, ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಬ ಈಗ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಜೇಡಗಳಿದಾವಲ್ಲ, ಅವು ಹಗಲೊತ್ತಲ್ಲೂ ನಿಮ್ಗೆ ಕಾಣಿಸ್ತವೆ.
ಹ್ಮ್
ನಾನೆಲ್ಲ ನಿಮಗೆ ಇಷ್ಟೊತ್ತು ತೋರಿಸಿದ್ದು ರಾತ್ರಿ ಹೊತ್ತು ಮಾತ್ರ ಕಾಣಿಸುವಂತ ಜೇಡಗಳು, ಹಗಲೊತ್ತಲ್ಲಿ ಕಾಣಲ್ಲ. ಸೊ ಇವೆಲ್ಲನೂ ಟಿಪಿಕಲ್ ಆರ್ಬ್ ವ್ಯೂವರ್ಸ್ ಅಂತ ಹೇಳ್ತೀವಿ, ಆಯ್ತಾ? ಅಂದ್ರೆ ಒಂದು ಸುಂದರವಾದ ಒಂದು ರಚನೆಯ ನೀವು ಏನು ಜೇಡದ ಬಲೆ ಅಂತ ಒಂದು ಪಾಯಿಂಟ್ ಇಂದ ಎಂಟು ಎಳೆಗಳನ್ನ ಹಾಕಿ ಚಂದಕ್ಕೆ ಮಾಡ್ತೀರೋ ಆ ತರ ಮಾಡುವಂಥದ್ದು. ಆದ್ರೆ ನಿಮ್ಮ ಮನೆಯಲ್ಲಿ ಕಾಣುವಂತ ಜೇಡ ಯಾವ್ದಿದೆಯೋ ಅದಕ್ಕೆ ಆ ರೀತಿಯಾದಂತಹ ರಚನೆ ಇಲ್ಲ.
ಹ್ಮ್
ಅದು ಒಂಥರ ಅದಕ್ಕೆಲ್ಲನೂ ಒಂಥರ ಟ್ಯಾಂಗಲ್ ವೆಬ್ಸ್, ಅದು ಹೇಗೋ ಒಟ್ರಾಸಿ ಕಟ್ಟುತ್ತೆ. ಅವಕ್ಕೆ ಅದು ಇನ್ಸ್ಟಿಂಕ್ಟಿವ್ನೆಸ್ಲಿ ಹಾಗಾಗಿ ಅದು ಕಟ್ಟಿರ್ತವೆ. ಅದನ್ನ ನಮಗದು ತುಂಬಾ ಗಲೀಜದ ಒಂದು ಸುಂದರ ರೂಪವಾಗಿ ಮನುಷ್ಯನ ಕಣ್ಣಿಗೆ ಅದು ಕಾಣಲ್ಲ, ಒಂದು ಗಲೀಜು ರೂಪವಾಗಿ ಕಾಣುತ್ತೆ. ಅವು ಹಗಲೊತ್ತು ಅದರಲ್ಲಿ ವಾಸ ಮಾಡೋ ಕಾರಣ ಅವು ಅದು ಬಲೆ ನಾವು ತೆಗಿಯಲ್ಲ. ಅವು ರಾತ್ರಿ ಹಗಲು ಅದೇ ಬಲೆನಲ್ಲಿ ಇರ್ತವೆ. ಈ ರಾತ್ರಿ ಹೊತ್ತು ಕಟ್ಟಿ ಬೆಳಗ್ಗೆ ಹೊತ್ತು ವಿಶ್ರಾಂತಿ ಮಾಡುವಂತ ಜೇಡಗಳು ಮಾತ್ರ ಬಲೆನ ತಿಂತವೆ. ಹಗಲೊತ್ತು ಸಹ ಬಲೆ ಉಪಯೋಗ ಇರುವಂತವು ಬಲೆನ ತಿನ್ನೋದಿಲ್ಲ.
ಹ್ಮ್
ಮತ್ತು ಅವು ಹಗಲೊತ್ತು ಸಹ ಅವು ನಮ್ಮ ಮನೆಯಲ್ಲಿ ಇರುವಂತವು ಹಗಲೊತ್ತು ಸಹಿತ ಜೇಡದ ಬಲೆನ ಉಪಯೋಗಿಸ್ತವೆ ಆಹಾರ ಇದಕ್ಕೋಸ್ಕರ. ಈಗ ಇಲ್ಲಿ ನೋಡಿ, ಈಗ ಬಹುಶಃ ನಿಮಗೆ ಬ್ಯಾಕ್ ಲೈಟ್ ಅಲ್ಲಿ ಕೆಲವು ಬಲೆಗಳಲ್ಲಿ ಚಂದ ಕಾಣಬಹುದು ನೀವು ನೋಡಿ
ಈಗ ಹ್ಮ್ ಹ್ಮ್
ಅಲ್ವಾ?
ಹ್ಮ್ ಕಾಣಿಸ್ತಾ ಇದೆ.
ಇದೆಲ್ಲ ಉಲಬೋರಿಡೆ ಅಂತ ಹೇಳುವಂತ ಒಂದು ಜೇಡದ್ದು ಬಲೆಗಳು. ಇವೇನ್ ಮಾಡ್ತವೆ ಅಂದ್ರೆ ಎಲೆಗಳ ಎಡ್ಜ್ ಎಡ್ಜಸ್ನೇ ಕಟ್ಟಿ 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 ಎಲೆ ನಮಗೆ ಎಲ್ಲಿ ನಾವು ಕತ್ತರಿ ತರ ಆಗಿದೆಯೋ ಎಲೆ ಎಲೆ ತನ್ನ ಈ ಸುಂದರ ರಚನೆಯನ್ನು ಇದು ಬಹುಶಃ ವೃತ್ತಾಕಾರವಾಗಿ ಕಂಪ್ಲೀಟ್ ಮಾಡುವಂತ ಕೆಲಸವನ್ನು ಈ ಜೇಡದ ಬಲೆಗಳು ಮಾಡ್ತವೆ. ಯಾವ್ದೋ ಒಂದು ಕೀಟಗಳು ಬಂದು ಇಲ್ಲಿ ಹೀಗೆ ಬಂದು ಹಾರಿ ಕೂರುವಾಗ ಆ ಜೇಡ ಅವುಗಳನ್ನ ಹಿಡಿದು ತಿಂತವೆ. ಇದು ಉಲಬೂರಿಡೆ ಜೇಡದ ಬಲೆಗಳು. ಈಗ ಇದೇ ಮರನ ನೋಡಿ ಇಲ್ಲಿ, ಇಲ್ಲಿಂದ ಯಾವ್ದೋ ಕೆಲವು ಬಲೆಗಳು ಬಂದಿದ್ದಾವೆ. ಅಥವಾ ಇಲ್ಲಿ ನಿಮ್ಗೆ ಏನಾದ್ರು ಕಾಣಿಸ್ತಾ ಇದೆ? ಇಲ್ಲಿ ಏನಾದ್ರು ಬಲೆ ಕಾಣಿಸ್ತಾ ಇದೆ ನಿಮ್ಗೆ? ಇಲ್ಲ ಅಲ್ಲ?
ಹ್ಮ್ ಇಲ್ಲ.
ಇಲ್ಲಿ ಇಲ್ಲಿಂದ ಬನ್ನಿ, ಈ ಸೈಡ್ ಇಂದ ಬನ್ನಿ, ಈಗ ಈ ಸೈಡ್ ಬನ್ನಿ ನೋಡಿ ಇಲ್ಲಿ. ಇದಕ್ಕೆ ಲ್ಯಾಡರ್ ವೆಬ್ ಸ್ಪೈಡರ್ ಅಂತ, ಒಳ್ಳೆ ಏಣಿ ಆಕಾರದಲ್ಲಿ ನೋಡಿ ನಿಮ್ಗೆ ಇಡೀ ನಮಗೆ ಎದುರುಗಡೆಯಿಂದ ನೋಡುವಾಗ ಇಲ್ಲಿ ಬಲೆ ಇರೋದೇ ಗೊತ್ತಾಗೋದಿಲ್ಲ, ಆದ್ರೆ ಈ ಸೈಡ್ ಇಂದ ನೋಡುವಾಗ ಇಡೀ ಇದಕ್ಕೊಂದು ಪರದೆ ತರ ಬಲೆ ಹಾಕಿದೆ. ಸೊ ಇಲ್ಲಿ ಯಾವುದೇ ಕೀಟಗಳು ಬಂದು ಹಿಂಗ್ ಬಂದು ಕೂತ್ಕೊಂಡ್ರೆ ಅಲ್ಲಿ ಹೋಗಿ ಕೂತ್ಕೊಳ್ತದೆ. ಇಲ್ಲಿ ಓ ಇಲ್ಲ ನೋಡಿ, ಪುನಃ ಒಂದು ಬಲೆ ನಾನು ಡಿಸ್ಟರ್ಬ್ ಮಾಡಿದೆ ಇಲ್ಲಿ, ಇದು ಇದೇ ಅದ್ರ ಓನರ್.
ಹ್ಮ್
ಇದಕ್ಕೆ ಹೆರೇನಿಯಾ ಅಂತ ಹೇಳ್ತೀವಿ. ಓ ನೋಡಿ ಈಗ ನೋಡಿ ಇದು ಬಿತ್ತಲ್ಲ, ಈಗ ಸುಮ್ನೆ ಬಿಡಿ, ಅದು ವಾಪಸ್ ಅದೇ ಜಾಗಕ್ಕೆ ಬರುತ್ತೆ.
ಹ್ಮ್
ಯಾಕಂದ್ರೆ ಅದು ಬೀಳ್ಬೇಕಾದ್ರೆ ಒಂದು ಸೇಫ್ಟಿ ಲೈನ್ ನ ಬಿಟ್ಟು ಬೀಳುತ್ತೆ. ನಾವ್ ಹೇಗ್ ಹಾರ್ಬೇಕಾದ್ರೆ ಒಂದು ಜಂಪ್ ಮಾಡ್ಬೇಕಾದ್ರೆ ಒಂದು ಹಗ್ಗ ಇಟ್ಕೊಂಡು ಹಿಂಗ ಹಾರ್ತೀವೋ, ವಾಪಸ್ ಹಗ್ಗ ಇಟ್ಕೊಂಡು ಏರ್ತೀವೋ, ಅದೇ ನಮನೆ ಅದು ಬೀಳ್ಬೇಕಾದ್ರೆ ಒಂದು ಹಗ್ಗನ ತನ್ನ ಸ್ಪಿನರೆಟ್ಸ್ ಅಲ್ಲಿ ಬಿಟ್ಟು ಬಿದ್ದಿದೆ, ವಾಪಸ್ ಅದು ಅದ್ರ ಮೇಲಿಂದಲೇ ಏರುತ್ತೆ. ಈಗ ನೀವೇ ನೋಡ್ತಾ ಇದ್ದಾಗ ಗಮನಿಸಬಹುದು. ಈಗ ನೋಡಿ ಇಲ್ಲಿ ಮರ ಪೂರ್ತಿ ಏನು ಜೇಡಗಳು ನಿಮಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಏನೋ ಒಂಥರ ವಿಚಿತ್ರವಾದ ಕಾಣಿಸ್ತಾ ಇದೆ ಉಬ್ಬುಗಳು.
ಹ್ಮ್
ಇದು ಮುರ್ರೇಸಿ ಅಂತ ಹೇಳುವಂತಹ ಅಥವಾ ಟೂ ಟೈಲ್ ಸ್ಪೈಡರ್ ಅಂತ ಹೇಳ್ತೀವಿ. ಆ ಸ್ಪೈಡರ್ದು ಮೊಟ್ಟೆಗಳು ಇದೆಲ್ಲ, ಇದೆಲ್ಲ ಮೊಟ್ಟೆಗಳು.
ಅವೆಲ್ಲ ಮೊಟ್ಟೆಗಳು.
ಈಗ ಜೇಡ ಎಲ್ಲಿ ಅಂತ ಹೇಳಿ ಪತ್ತೆ ಹಚ್ಚೋ ಕೆಲಸ ನಿಮಗೆ ಕೊಡ್ತೀನಿ ನಾನು. ನನಗೂ ಅಷ್ಟು ಸುಲಭ ಕಾಣಿಸ್ತಾ ಇಲ್ಲ ಇವತ್ತು. ರಾತ್ರಿ ಹೊತ್ತು ಪತ್ತೆ ಹಚ್ಚೋದು ಸುಲಭ, ಹಗಲೊತ್ತು ಅಷ್ಟು ಸುಲಭ ಇಲ್ಲ. ಇದೆಲ್ಲ ನೋಡಿ, ಇದೆಲ್ಲ ವೈಟ್ ವೈಟ್ ಇದೆ, ಇಲ್ಲಿ ವೈಟ್ ವೈಟ್ ಏನೇನಿದೆ ಇವೆಲ್ಲ ಜೇಡದ ಮೊಟ್ಟೆಗಳು. ಒಂದು ನಿಮಿಷ, ಇಲ್ಲೊಂದು ಜೇಡ ನಿಮ್ಗೆ ತೋರಿಸಿ, ನಿಮಗೆ ಆಶ್ಚರ್ಯ ಆಗ್ತದೆ ಈ ತರ ಒಂದು ಜೇಡ ಇರ್ತದಂತ. ಇದೆಲ್ಲ ಮೊಟ್ಟೆಗಳು. ಹಾ, ಒಂದ್ ಜೇಡ ಕಾಣಿಸ್ತದೆ ನಂಗೆ. ಇಲ್ಲಿ ಜೇಡ ಕಾಣಿಸ್ತಾ ಇದೆ ನಿಮಗೆ?
ಹ್ಮ್ ಇಲ್ಲ.
ಲೈಟ್ ಹಾಕುವ ನೋಡುವ. ಈಗ ಏನಾದ್ರು ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಮೊಟ್ಟೆಗಳು. ಇಲ್ಲಿ ನೋಡಿ, ಫೋಕಸ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಓಡ್ತಾ ನೋಡಿ ಹೇಗಿದೆ ಕ್ಯಾಮಫ್ಲೇಜ್.
ಓ ಹೋ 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 ಹೋ.
ತನ್ನ ಇರುವಿಕೆ ಗೊತ್ತಾಗದಂಗೆ ಇರುತ್ತದೆ ಜೇಡಗಳು. ಕಾಣಿಸ್ತಾ?
ಹ್ಮ್ ಹ್ಮ್
ಇದು ಟೂ ಟೈಲ್ಡ್ ಸ್ಪೈಡರ್ ಅಂತ ಒಂದು ಜೇಡ. ಇದು ಇದು ಸ್ಪೆಷಲಿಸ್ಟ್. ಇದು ಈ ತರ ಕ್ಯಾಮಫ್ಲೇಜ್ ಆಗಿರ್ತದೆ, ಗೊತ್ತೇ ಆಗುದಿಲ್ಲ ನಿಮ್ಗೆ ಅಲ್ಲಿ ಜೇಡ ಇದೆ ಅಂತಲೇ, ಆ ತರ ಅದ್ಭುತವಾಗಿರ್ತದೆ.
ಹ್ಮ್
ಮತ್ತೆ ಇವುಗಳ ಕೆಲಸ ಏನು ಅಂದ್ರೆ, ಇಲ್ಲಿ ಯಾವ್ದು ನೋಡಿ ಎಷ್ಟು ಮೊಟ್ಟೆಗಳು ಹಾಕಿದೆ ನೋಡಿ, ಇವುಗಳೆಲ್ಲ ನೋಡಿ.
ಹ್ಮ್
ಇಲ್ಲಿ ನಿಮ್ಗೆ ಹಾಗೆ ನೋಡಿದ್ರೆ ಇದು ಕೇವಲ ಒಂದು ಮರ.
ಹೌದು.
ನಾನು ನಿಮ್ಗೆ ತೋರಿಸಿದ್ರೆ ಇಲ್ಲೊಂದ್ ಜೇಡ ತೋರಿಸಿದೆ, ಇಲ್ಲೊಂದ್ ಜೇಡ ತೋರಿಸಿದೆ, ಇಲ್ಲೊಂದ್ ಜೇಡ ತೋರಿಸಿದೆ, ಈ ರೀತಿ ಒಂದು ಮರದಲ್ಲಿ ಸಾವಿರ ಜೇಡಗಳಿರ್ಬೋದು.
ಹ್ಮ್
ಒಂದು ಮರದಲ್ಲಿ ಸಾವಿರ ಜೇಡ ಪ್ರತಿನಿತ್ಯ
ಎಂಟು ನಾಲ್ಕು
ನಾಲ್ಕು ತಿನ್ನುತ್ತೆ. ಎಷ್ಟು ಕೀಟ ನಿಯಂತ್ರಣ ಮಾಡುತ್ತೆ. ಈ ಕ್ಯಾಲ್ಕುಲೇಷನ್ ಮಾಡಿದಾಗ ಪ್ರಪಂಚದಲ್ಲಿ ಅತ್ಯಧಿಕ ಆಹಾರವನ್ನು ತಿನ್ನೋ ಜೀವಿಗಳು ಯಾವ್ದಾದ್ರು ಇದ್ರೆ ಅದು ಜೇಡಗಳು ಮಾತ್ರ.
ನಾವು ತಿನ್ನೋದು ಒಂದು ಅಂದಾಜಿನ ಪ್ರಕಾರ ನಮ್ಮ ಅಕ್ಕಿ, ಗೋಧಿ ಅಥವಾ ನಮ್ಮ ಮಾಂಸದ ಆಹಾರದ ಕನ್ಸಂಪ್ಷನ್ಸ್ ಅನ್ನು ತಗೊಂಡ್ರೆ ನಾನ್ನೂರಿಂದ ಐನೂರು ಮಿಲಿಯನ್ ಟನ್ ಆಹಾರ ಮನುಷ್ಯ ಗ್ಲೋಬಲಿ ಪ್ರಪಂಚದಾದ್ಯಂತ ತಗೊಳ್ಳೋಂಥದ್ದು. ಜೇಡ ತಿನ್ನೋದು ಯಾವುದು? ಸೊಳ್ಳೆ, ನೊಣ, ಜಿರಳೆ, ಸಣ್ಣ ಪುಟ್ಟ ಹಲ್ಲಿಗಳು, ಅಪರೂಪಕ್ಕೆ ಇಲಿ ಮತ್ತೆ ಹಕ್ಕಿ ತಿನ್ನಬಹುದು, ವೆರಿ ಅಪರೂಪಕ್ಕೆ, ನಮ್ಮಲ್ಲಿ ಇಲ್ಲ ಭಾರತದಲ್ಲಿ. ಅಷ್ಟು ತಿಂದಾಗ ಅದನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಅವು ತಿನ್ನುವಂಥದ್ದು ಎಂಟ್ನೂರು ಮಿಲಿಯ ಟನ್. ಅಷ್ಟು ಆಹಾರವನ್ನು, ನಮಗಿಂತ ಆಲ್ಮೋಸ್ಟ್ ಡಬಲ್ ಆಹಾರವನ್ನು ತಿನ್ನುತ್ತೆ. ಅದು ತಿನ್ನುವಂಥವು ನಾನು ಆಗ್ಲೇ ತಿಳಿಸಿದಾಗೆ ಅದು ನಮಗೆ ನಾವು ಕೀಟಗಳು ಅಥವಾ ಪೆಸ್ಟ್ ಅಂತ ನಾವು ಏನು ಬ್ರ್ಯಾಂಡ್ ಮಾಡಿದೇವೋ ಅದನ್ನ ತಿಂತವೆ. ಅದು ಈ ಜೇಡಗಳ ಸ್ಪೆಷಾಲಿಟಿ.
ಈಗ ಕೀ ಈ ಜೇಡಗಳು ಅಂತಂದ್ರೆ ಪ್ರತಿಯೊಂದು ಜೇಡಗಳು ಅದರ ಆಹಾರ ಕೀಟಗಳು ಅಷ್ಟೇನಾ, ಅಥವಾ ಈಗ ಆ, ಎಲೆಗಳಾಗಿರ್ಬೋದು ಅಥವಾ ಸಸ್ಯಜನ್ಯ ಏನಾದ್ರೂ ಅದು?
ಇಲ್ಲ, ಪ್ರಾಣಿಗಳು ಇದು ಅದು ಪ್ರಾಣಿಜನ್ಯ ಆಹಾರವನ್ನು ಮಾತ್ರ ತಿಂತವೆ.
ಹ್ಮ್.
ಆ, ಅದಕ್ಕೆ ಎಸ್ಪೆಷಲಿ ಕೀಟಗಳೇ ಬೇಕು. ಎಲ್ಲೋ ಅಪ ಹಾಗಂತ ಅವಕ್ಕೂ ಸಹ ಒಂದು ಇನ್ಸ್ಟಿಂಕ್ಟ್ ಇದೆ. ಉದಾಹರಣೆಗೆ ಒಂದು ರೆನೆ ಅಂತ ಒಂದು ಜಂಪಿಂಗ್ ಸ್ಪೈಡರ್, ನಾನೇ ಅಧ್ಯಯನ ಮಾಡಿದ ಪ್ರಕಾರ ಅದು ಏನ್ ಮಾಡ್ತದೆ ಅಂದ್ರೆ ಕೆಲವು ಹೂಗಳ ಮಕರಂದನ ಹೀರಿ ಕುಡಿದಿರುವಂತದನ್ನು ಸಹಿತ ನಾನು ದಾಖಲೆ ಮಾಡಿದ್ದೀನಿ. ನಮ್ಮ ಫ್ರೆಂಡ್ ಒಬ್ರು ಕೊಡಗಿನಲ್ಲಿ ವಿಪಿನ್ ಅಂತ ಇದ್ದಾರೆ, ಅವರು ಒಂದು ದಾಖಲೆ ಮಾಡಿದ್ದಾರೆ, ಒಂದು ಲಿಂಕ್ ಸ್ಪೈಡರ್ ಅಂತ ಹೇಳುವಂಥದ್ದು. ಹೂವನ್ನ ಕಿತ್ತು, ನಾವು ಹೂವನ್ನ ಕಿತ್ತು ಹೇಗೆ ಚೀಪ್ತೀವೋ ಅದೇ ನಮ್ ಸಹ ಅವು ಹೂವನ್ನ ಕಿತ್ತು ಅದರಲ್ಲಿರೋ ಮಕರಂದನ ಚೀಪಿರೋದನ್ನ ಅವರು ದಾಖಲೆ ಮಾಡಿದ್ದಾರೆ. ಮತ್ತೆ ಇಡೀ ಪ್ರಪಂಚದಲ್ಲಿ ಒಂದು ಮಡಗಾಸ್ಕರ್ನಲ್ಲಿ ಒಂದು ಬಗೀರಾ ಕಿಪ್ಲಿಂಗಿ ಅಂತ ಒಂದು ಜೇಡ ಇದೆ. ಅದು ಇಡೀ ಇಷ್ಟು ಐವತ್ತ ಮೂರು ಸಾವಿರ ಜೇಡ ಪ್ರಭೇದಗಳಲ್ಲಿ ಏಕೈಕ ಶುದ್ಧ ಸಸ್ಯಾಹಾರಿ. ಅವು ನಮ್ಮ ಗೊಬ್ಳಿ ಮರ ಬರ್ತದಲ್ಲ, ಅದರಲ್ಲಿ ಒಂದು ನ್ಯಾಟ್ಸ್ ಅಂತ ಬರ್ತದೆ, ಒಂದು ಸಣ್ಣ ಫಂಗಲ್ ಗ್ರೋತ್, ಅದನ್ನ ಹಿಡಿದು ಅದನ್ನ ಮಾತ್ರ ಆ, ಅದು ಅದು ತಿನ್ನುತ್ತೆ, ಬೇರೆ ಯಾವ ಕೀಟಗಳನ್ನ ತಿನ್ನಲ್ಲ. ಆಯ್ತಾ? ಇನ್ನು ಕೆಲವು ಜೇಡಗಳಿದಾವೆ, ಅವು ವ್ಯಾಂಪೈರ್ ಸ್ಪೈಡರ್ಸ್ ಅಂತ ಹೇಳ್ತೀವಿ. ನಮ್ಮಲ್ಲೂ ಅಷ್ಟು ಸುಮಾರು ಜಂಪಿಂಗ್ ಸ್ಪೈಡರ್ಸ್ ಇದಾವೆ. ಅವು ಏನ್ ಮಾಡ್ತವೆ ಅಂದ್ರೆ ಮನುಷ್ಯನ ರಕ್ತ ಯಾವ ಸೊಳ್ಳೆ ಹಿಡಿದು ಹೀರಿರುತ್ತೋ ಆ ಸೊಳ್ಳೆನ ಹಿಡಿದು ಅದರಲ್ಲಿರೋ ಮನುಷ್ಯನ ರಕ್ತನ ಹಿಡಿದು ಕುಡಿಯುವಂತ ಜಡ ಇದಾವೆ.
ಓಹೋ.
ಅದಕ್ಕೆ ವ್ಯಾಂಪೈರ್ ಸ್ಪೈಡರ್ಸ್ ಅಂತ ಹೇಳ್ತಾರೆ. ಅವಕ್ಕೆ ಬಾರಿ ಮನುಷ್ಯನ ರಕ್ತ ಅಂದ್ರೆ ಜೇಡಕ್ ಬಾರಿ ಪ್ರಿಯ. ಇಲ್ಲಾದ್ರೂ ಅಷ್ಟೇ, ನಾನ್ ಜೇಡನ್ ನೋಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನನಗೆ ಯಾವ್ದಾದ್ರು ಸೊಳ್ಳೆ ಕಚ್ಚಿ ಆದ್ಮೇಲೆ ಅದ್ರ ರಕ್ತ ತುಂಬಿಕೊಂಡು ಏನಾದ್ರು ಮರದಲ್ಲಿ ಕೂತಿದ್ರೆ ಅದನ್ನ ಹಿಡಿಯೋದಕ್ಕೆ ಕಾಯ್ತಾ ಇರ್ತವೆ. ಆ ಮನುಷ್ಯನ ರಕ್ತದ ಪರಿಮಳ ಭಾರಿ ಇಷ್ಟ. ಆಯ್ತಾ? ಜೇಡ ಅಷ್ಟು ಪುಟಾಣಿದೆ, ಪುಣ್ಯ ನಮ್ಮ ರಕ್ತನ ಹಾಗೆ ನರಭಕ್ಷಕವಾಗಿ ಆಗಿಲ್ಲ, ಇಂಡೈರೆಕ್ಟ್ಲಿ ಆ ರೀತಿ ಭಕ್ಷಕ ಜೇಡನು ಇದಾವೆ. ಅದು ಜೇಡಗಳ ಆಹಾರ ಕ್ರಮ. ಓಕೆ, ಶುದ್ಧ ಮಾಂಸಾಹಾರಿಗಳೇ.
ಈಗ ಜೇಡಗಳು <clears throat> ಬಲೆ ಬೀಸೋದೇ ಆ- ತನ್ನ ತಮ್ಮ ಆಹಾರಕ್ಕಾಗಿ ಬೀಸ್ತವೆ. ಈಗ ನೀವು ಹೇಳಿದ್ರಿ ಒಂದು ಎಪ್ಪತ್ತು ಪರ್ಸೆಂಟ್ ಜೇಡಗಳು ಗೂ ಬಲೆನೇ ಬೀಸಲ್ಲ ಅಂತ.
ಹೌದು.
ಸೊ ಅವುಗಳು ಹೇಗೆ ತಮ್ಮ ಆಹಾರವನ್ನ ಪಡ್ಕೊಳ್ತವೆ?
ಉದಾಹರಣೆಗೆ ಜಂಪಿಂಗ್ ಸ್ಪೈಡರ್ಸ್ ನೋಡು, ನಿಮ್ಗೆಲ್ಲ ಸಿಕ್ಕಿದ್ರೆ ನಾನು ತೋರಿಸ್ತೇನೆ. ಆ ಜಂಪಿಂಗ್ ಸ್ಪೈಡರ್ಸ್ ಅಂತ ಹೇಳುವಂತ ಹೆಸರೇ ಹೇಳುವಂತ ಜಂಪ್, ಯಾವ್ದು ಆಹಾರನ ಒಂದು ಜಂಪ್ ಮಾಡಿ ಹಿಡಿಯುತ್ತೆ. ಎಷ್ಟು ಜಂಪ್ ಮಾಡುತ್ತೆ ಅಂದ್ರೆ ನಾವ್ ಇಲ್ಲಿಂದ ಅಲ್ಲಿ ತನಕ ಒಂದು ಎರಡೂವರೆ ಅಡಿ ಮೂರು ಅಡಿ ಜಂಪ್ ಮಾಡ್ಬೋದು. ಅಥವಾ ನಿಮ್ಗೆ ಲಾಂಗ್ ಜಂಪ್ ಸ್ಪರ್ಧೆ ಇದ್ರೆ ಸ್ವಲ್ಪ ಇನ್ನಷ್ಟು ಉತ್ತೇಜನಗೊಂಡು ನಾವು ಜಂಪ್ ಮಾಡ್ಬೋದು. ಆದ್ರೆ ಅವಕ್ಕೆ ಹುಟ್ಟಿನಿಂದ ಯಾವ ತರ ಜಂಪ್ ಅಂದ್ರೆ ನಾವು ಜೇಡ ಅಕಸ್ಮಾತ್ ನಮ್ಮ ಸೈಜ್ ಇದ್ರೆ ಅರ್ಧ ಫುಟ್ಬಾಲ್ ಗ್ರೌಂಡ್ ಹಾರಿದ್ರೆ ಎಷ್ಟು ಹಾರುತ್ತೋ ಅಷ್ಟು ಜೇಡ ತನ್ನ ಸೈಜಿಗೆ ಹಾರುತ್ತೆ. ಅಷ್ಟು ಹಾರುವಂತಹ ಶಕ್ತಿ ಜಂಪಿಂಗ್ ಸ್ಪೈಡರ್ಸ್ ಇದಾವೆ. ಆ ರೀತಿ ಎಲ್ಲಿ ಆಹಾರ ಕಾಣುತ್ತೋ ಅವುಗಳನ್ನ ಜಂಪ್ ಮಾಡುತ್ತೆ, ಜಂಪ್ ಮಾಡಿ ಹಿಡಿಯುತ್ತೆ. ಅವಕ್ಕೆ ಮೊದಲೇ ಗೊತ್ತಾಗುತ್ತೆ ಆಹಾರ ಎಲ್ಲಿದೆ ಅಂತ ಹೇಳಿ, ಅಲ್ಲಿ ಅಷ್ಟು ಇಂಟೆಲಿಜೆಂಟ್ ಅಲ್ಲಿ ಅಲ್ಲಿ ಹೋಗಿ ಹಿಡಿಯುವಂಥದ್ದು ಇದಾವೆ. ಇನ್ನು ಹಂಟ್ಸ್ಮ್ಯಾನ್ ಸ್ಪೈಡರ್ಸ್ ಅಂತ ಹೇಳ್ತೀವಿ. ಹಂಟ್ಸ್ಮ್ಯಾನ್ ಅಂದ್ರೆ ಬೇಟೆಗಾರ ಜೇಡಗಳು. ಆಹಾರ ಎಲ್ಲಿದಾವೋ ಆಹಾರ ಓಡ್ತಾ ಇದ್ರೆ ಆ ಕೀಟಗಳು ಓಡ್ತಾ ಇದ್ರೆ ಅದನ್ನ ಹಿಂದೆ ಓಡಿ ಓಡಿ ಅಟ್ಟ ಆಡಿಸ್ಕೊಂಡು ಹೋಗಿ ತಿನ್ನುತ್ತೆ. ಇನ್ನು ವೂಲ್ ಸ್ಪೈಡರ್ ಅಂತ ಹೇಳ್ತೀವಿ, ಅದು ಅಷ್ಟೇ ಆ ಆಹಾರನ ಹೋಗಿ ತಿನ್ನುತ್ತೆ. ಇನ್ನು ಉದಾಹರಣೆಗೆ ಆಂಬುಷ್ ಪ್ರಿಡೇಟರ್ಸ್ ಅಂತ ಹೇಳ್ತೀವಿ, ನಾನು ತೋರಿಸ್ತೀನಿ. ಕೆಲವು ಹೂಗಳಲ್ಲಿ ಮಕರಂದ ಹೀರ್ಲಿಕ್ಕೋಸ್ಕರ, ಪರಾಗಸ್ಪರ್ಶ ಮಾಡ್ಲಿಕ್ಕೋಸ್ಕರ ಕೀಟಗಳು ಬರ್ತವೆ, ಇದು ಜೇನು ದು- ದುಂಬಿಗಳು ಬರ್ತವೆ. ಹೂ ಇಲ್ಲಿ ಹೇಗೆ ನಿಮ್ಗೆ ಮುರೇಸಿಯ ಅಂತಿದೆ, ಇದು ನೋಡಿ, ಇದು ಆಹಾರ ಹೇಗೆ ಹಿಡಿಯುತ್ತೆ ಅಂದ್ರೆ ತಾನಿರೋದು ಗೊತ್ತಾಗಲ್ಲ, ತನ್ನ ಹತ್ರ ಬಂದು ಇರುವೆಗಳನ್ನ ಗಬಕ್ಕಂತ ಹಿಡ್ಕೊಂಡು ತಿನ್ನುತ್ತೆ.
ಹ್ಮ್.
ಅದೇ ತರ ತನ್ನತ್ರ ಬಂದಿರುವಂತಹ ಪರಾಗಸ್ಪರ್ಶಿ ದುಂಬಿಗಳು ಅಥವಾ ಜೇನುನೊಣಗಳನ್ನ ಅದು ಪರಾಗಸ್ಪರ್ಶ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೆ ಅದು ಗೊತ್ತೇ ಆಗೋದಿಲ್ಲ, ಹಾಗೆ ಅಪ್ಕೊಂಡು ಹಿಡ್ಕೊಂಡು ತಿಂದ್ಬಿಡುತ್ತೆ.
ಹ್ಮ್.
ಅದಕ್ಕೆಲ್ಲ ಆಂಬುಷ್ ಪ್ರಿಡೇಟರ್ಸ್ ಅಂತ ಹೇಳ್ತೀವಿ, ಆಯ್ತಾ? ಆ ರೀತಿಯಾಗಿ ಬೇರೆ ಬೇರೆ ತರದಲ್ಲಿ ಆಹಾರ ಮಾಡ್ತವೆ. ಇನ್ನು ಉದಾಹರಣೆಗೆ ಈಗ ಅಲ್ಲಿ ನೀವು ಪ್ಯಾಸಿಲೋಬಸ್ ನಾನು ತೋರಿಸ್ತಿಲ್ಲ ಪಿಕ್ಕೆದು, ಅದು ತನ್ನ ತಾನು ಬಲೆ ಮಾಡಿದ್ರು ಸಹಿತ ಬಲೆಗೆ ಡೈರೆಕ್ಟ್ ಆಗಿ ಬರೋದಿಲ್ಲ. ಬಲೆನಲ್ಲಿ ಅದು ನಾನು ಹೇಳಿದೆ ನೋಡಿ, ಅಂಟಿನ ಉಂಡೆಗಳಿರ್ತವೆ, ಸಣ್ಣ ಸಣ್ಣ ಗ್ಲೋಬ್ಯೂಲ್ಸ್ ಇರ್ತವೆ, ಅದು ಫೆರೋಮೋನ್ ಅಂತ ಹೇಳ್ತೇವೆ. ಈ ಕೀಟಗಳಲ್ಲೆಲ್ಲ ನಮ್ಗೆ ಹೇಗೆ ದೃಷ್ಟಿ ಮುಖ್ಯನೋ ಕೀಟಗಳಲ್ಲಿ ಆ ವಾಸನೆ, ಆ ಸೆಂಟಿನ ವಾಸನೆ, ಅದಕ್ಕೆ ನಮ್ಮ ಆ, ಪರಿಮಳ ಆಗ್ರಹಿಸೋ ತರ ಅಲ್ಲ ಅದು, ಅದು ಬೇರೆನೇ ತರದ ಒಂದು ಮೆಕ್ಯಾನಿಸಮ್, ಅದಕ್ಕೆ ಫೆರೋಮೋನ್ಸ್ ಅಂತ ಹೇಳ್ತೀವಿ. ಆ ಫೆರೋಮೋನ್ ನ ಆರಿಸ್ಕೊಂಡು ಕೀಟಗಳು ಓಡಾಡ್ತವೆ. ಅದು ಏನ್ ಮಾಡ್ತದೆ ಅಂದ್ರೆ ಅದರಲ್ಲಿ ಇನ್ನೊಂದು ಬೋಲಾಸ್ ಅಂತ ಒಂದು ಜೇಡ ಬರ್ತದೆ, ಅದು ದೊಡ್ಡ ದೊಡ್ಡ ಅಂಟಿನ ಉಂಡೆಗಳನ್ನ ರಿಲೀಸ್ ಮಾಡ್ತವೆ. ಅದು ಯಾವ ರೀತಿ ಮಾಡ್ತದೆ ಅಂದ್ರೆ ಅದು ಗ ಹೆಣ್ಣು ಪತಂಗ ಯಾದ ಒಂದು ಫೆರೋಮೋನ್ ಏನು ರಿಲೀಸ್ ಮಾಡುತ್ತೋ ಆ ನಮೂನೆಯ ಒಂದು ಪರಿಮಳ, ನಾನು ಫೆರೋಮೋನ್ ಸೆಂಟ್ ಅಂತ ಹೇಳ್ತೇನೆ ಈಗ, ಯಾಕಂದ್ರೆ ಸಾಮಾನ್ಯದ ಎಲ್ರಿಗೂ ಅರ್ಥ ಆಗ್ಲಿ, ಆ ತರದ ಸೆಂಟ್ ಅನ್ನ ರಿಲೀಸ್ ಮಾಡ್ತದೆ. ಅವಾಗ ಗಂಡು ಪತಂಗಗಳು ಇಲ್ಲೆಲ್ಲೋ ಒಂದು ಹೆಣ್ಣು ಪತಂಗ ಇದೆ ಅಂತ ಹೇಳಿ ಅದ್ರ ಹತ್ರ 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 ಬಂದಾಗ ಅದು ಏನ್ ಮಾಡ್ತದೆ, ಅಂಟಿನ ಉಂಡೆನ ಅದಕ್ಕೆ ಬೀಸಿ ಹಿಡಿಯುತ್ತೆ ಬೋಲಾಸ್.
ಓ.
ಆದ್ರೆ ಈ ಪ್ಯಾಸಿಲೋಬಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅದೇ ತರ ಪರಿಮಳ ಇರ್ತದೆ, ಇಲ್ಲಿ ಪರಿಮಳ ಮೂಸ್ಕೊಂಡು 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 ಹತ್ರ ಬರುವಾಗ ಬಲೆ ದೊಡ್ಡದಿರೋ ಕಾರಣ ಬಲೆನಲ್ಲೇ ಅಂಟ್ಕೊಳ್ತೇವೆ. ಸೊ ಫೆರೋಮೋನ್ ಟ್ರಾಪಿಂಗ್ ಮಾಡಿ ಹಿಡಿಯುವಂತಹ ಸೂಪರ್ ಸ್ಪೆಷಲಿಸ್ಟ್ ಇದ್ದಾವೆ. ನಮ್ಮ ಮನುಷ್ಯನ ಊಹೆಗೆ ನಿಲುಕದೇ ಇರುವಂತಹ ಐಡಿಯಾಸ್ ನ ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆನೆ ಅವಕ್ಕೆ ಕಂಡುಹಿಡ್ಕೊಂಡಿದ್ದಾವೆ. ನಾವು ನಮ್ಮ ಅಭ್ಯಸ್ತಿ ನಮ್ಮ ಬ್ರೈನ್ಗೊಂದು ನಾವು ಅಪ್ರಿಸಿಯೇಷನ್ ಕೊಡ್ಬೇಕು, ಯಾಕಂದ್ರೆ ಇಂಥದ್ನೆಲ್ಲ ಪತ್ತೆ ಮಾಡ್ಲಿಕ್ಕೆ ಆಗಿರುವಂತದ್ದು ಮನುಷ್ಯನ ಕೀರ್ತಿಯೇ. ಅದನ್ನ ನಾವು ಮನುಷ್ಯ ಒಂದು ಮೆದುಳನ್ನ ಸದ್ಬಳಕೆ ಮಾಡ್ಕೊಂಡ್ರೆ ನಾವು ಅಗಾಧವಾಗಿ ಎಲ್ಲೋ ಇರ್ತಿದ್ವಿ.
ಹೌದು.
ಅದು ಬೇರೆ ತರ ದುರ್ಬಳಕೆ ಆಗುವಂತದ್ದು ಸಹ ಒಂದು ಕಡೆಗಿದೆ. ಸದ್ಬಳಕೆ ಮಾಡಿದಾಗ ಇಂತಹ ಅಪರೂಪದ ಒಂದು ವೈಶಿಷ್ಟ್ಯಗಳನ್ನು ಸಹಿತ ನಾನು ನೋಡ್ಲಿಕ್ಕಾಗ್ಲಿ ನಾನು ನಿಮಗೆ ಹೇಳಲಿಕ್ಕಾಗ್ಲಿ ಅರ್ಥ ಆಗ್ತದೆ. ಅದಕ್ಕೂ ಪುನಃ ಪ್ರಕೃತಿ ಇಂಥ ಮೆದುಳು ನಮಗೆ ಕೊಟ್ಟಿದ್ದಕ್ಕೂ ನಾವು ಧನ್ಯವಾದ ಹೇಳಲೇಬೇಕು. ಆ ರೀತಿಯಾಗಿ ಬೇರೆ ಬೇರೆ ತರ ಹಂಟಿಂಗ್ ಸ್ಟ್ರಾಟಜಿಗಳು ಜೇಡಗಳಿದ್ದಾವೆ.